ಜಯಮ್ಮ, ಏ ಜಯಮ್ಮ, ಏ ಜಯಮ್ಮ, ಬಾರಿ ಇಲ್ಲಿ ಮೊದ್ಲು ಹೊರಕ್ಕೆ. ಓ ರಂಗಕಯ್ಯ, ಏನು ರಂಗಕಯ್ಯ, ಅಲ್ಲ ಈಟಕ್ಕೆ ನೀನು ನಮ್ಮನ್ ತಕ್ ಬಂದ್ಬಿಟ್ಟಿದ್ಯಾ? ಬಾ ಒಳಕ್ಕೆ, ಕಾಪಿ ಕಾಸ್ತೀನಿ, ಕುಕ್ಕೊಂಡು ಮಾತಾಡ ಬಾ, ಕೊಡ್ತಾನ. ಹಾ ಬಾರಿ ಒಳಕ್ಕೆ. ಅಮ್ಮ ತಾಯಿ, ನೀನ್ ಕಾಪಿ ಬೇಡ, ಕುಕ್ಕಮ್ಮದು ಬೇಡ, ನಿನ್ ತಕ್ ಭಯ ನಾನು ಉಪಚಾರ ಮಾಡಿಸ್ಕೊಂಬಕ್ ಬಂದಿಲ್ಲ. ಹಾ ಎಂಬತ್ ಸಾವಿರ ದುಡ್ಡು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಹಿಂಗೇನೆ ದಿನ ಕಳ್ಕೊಂಬತ್ತಾ ಇದೀಯ. ಬಡ್ಡಿ ಕೊಟ್ಟೆ, ಈಗ ಅಸ್ಲಿಯರ್ ಕೊಡ್ತಾರೆ. ನನ್ ಗಂಡ ಇವತ್ತು ದುಡ್ಡು ತರ್ದಿದ್ರೆ ನಿನ್ ಮನೆಗೆ ಬರಬೇಡ ಅಂತ ಹೇಳಿ ಉಗ್ಗದ್ ಕಳ್ಸೇವನಿ. ಅದೆಲ್ಲ ಬೇಕಾಗಿಲ್ಲ, ನಾನು ಎಂಬತ್ ಸಾವಿರ ಕೊಟ್ಟೇನೆ, ನಾನು ಇಲ್ಲಿಂದ ಹೋಗೋದು. ಹಾ ಅಯ್ಯೋ, ನೀನ್ ದುಡ್ಡು ಹೊತ್ಕೊಂಡು ನಾನೇನು ಎತ್ಲಗನ ಓಡೋಗ್ತೀನಿ ರಂಗಕಯ್ಯ? ಅಯ್ಯೋ ದುಡ್ಡು ದುಡ್ಡು ಅಂತೀಯಮ್ಮ, ಬಾ ಸಮಾಧಾನ ಮಾಡ್ಕೊಂಡು ಕುಕ್ಕ ಬಾ. ನಮ್ಮ ಮನೆಗೆ ಸೋಫಾ ಇದಾವೆ, ಸೋಫಾ ಮ್ಯಾಗ ಕುಕ್ಕೊಂಡು ಬಾ, ಕಾಪಿ ಕಾಸ್ತೀನಿ, ಕುಡಿತಾ ಮಾತಾಡೋಣ ಬಾ. ಹಾ ಏನ್ ಎತ್ಲಾಗ ಹೋಗ್ತೀನಿ, ನಾನೇನು ಊರ್ ಬಿಟ್ಟು ಹೋಗ್ತೀನಿ? ಕೊಟ್ಟೇ ಕೊಡ್ತೀನಿ ದುಡ್ಡ ಇವತ್ತಲ್ಲ ನಾಳೆಕ್ಕೆ. ಹಾ ನೀನ್ ಯಾಕೆ ಚಿಂತೆ ಮಾಡ್ತೀನಿ ನಾನು ಇದ್ದಂಗೆನೆ? ಅಮ್ಮ ತಾಯಿ, ನಾನು ಕೇಳ್ದಾಗೆಲ್ಲ ಇದನ್ನೇ ಹೇಳ್ತೀಯ, ಇದೊಂದು ಡೈಲಾಗ್ ಬಿಟ್ರೆ ಬೇರೆ ಏನು ಹೇಳಲ್ಲ. ನಾನೇನು ಊರ್ ಬಿಟ್ಟು ಹೋಗ್ತೀನಿ ಊರ್ ಬಿಟ್ಟು ಹೋಗ್ತೀನಿ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಲೇ ಇದೀಯಾ. ಆ ಇದುವರೆಗೂ ಕೊಟ್ಟಿದ್ದೆ ಕಾಣ್ಲಿಲ್ಲ, ಅದೆಲ್ಲ ಬೇಕಾಗಿಲ್ಲ. ಇವತ್ತು ನಾನು ದುಡ್ಡು ಕೊಟ್ರೆ ನಾನು ಹೋಗೋದು. ಹಾ ಏನು ಅದೇನೇನು ನೂರಲ್ಲ ಇನ್ನೂರಲ್ಲ ಕಣಮ್ಮ, ಬಿಡಕ್ಕೆ ಎಂಬತ್ತು ಸಾವಿರ ರೂಪಾಯಿ ದುಡ್ಡು. ಹಾ ಅದೇನ್ ಮಾಡ್ತೀಯೋ, ಎಲ್ ತತ್ತೀಯೋ, ಏನ್ ಮಾಡ್ತೀಯ ಅಂತ ನನಗೆ ಗೊತ್ತಿಲ್ಲ, ಅದೆಲ್ಲ ಬೇಕಾಗಿಲ್ಲ, ದುಡ್ಡು ಕೊಡು ಮೊದ್ಲು. ಹಾ ಅಯ್ಯೋ ಕೊಡ್ತೀನಿ, ಸಮಾಧಾನ ಸಮಾಧಾನ ಮಾಡ್ಕ್ಯಾ. ಇಲ್ಲಿ ಬಾಗ್ಲಾಗ ನಿಂತ್ಕೊಂಡು ಬಾಯ್ ಮಾಡಿರಿ ಮಸ್ತ ಹೆಂಗಸರು ಕೇಳಿಸ್ಕೊಂಡು ಯಾರು ಗುದ್ದಾಡ್ತಾರೆ ಅಂತ ನಾನು ನೋಡಕ್ಕೆ ಅಂತಾನೆ ಬರ್ತವೆ. ನೋಡು, ಲಸ್ಮಕ್ ಬಂದ್ಲು, ಬಾನು ಬಂದ್ಲು, ಇನ್ನ ಯಾರ್ಯಾರು ಬರ್ತಾರೆ. ಅದಕ್ಕೇನೆ ಬಾ ಒಳಕ್ ಹೋಗೋಣ. ನಮ್ ನಮ್ ವ್ಯವಹಾರ ನಮ್ಮಿಬ್ರು ಮಧ್ಯದಾಗೆ ಇರ್ಲಿ, ಬ್ಯಾರೆ ಕಂಡರ್ಗೆ ಯಾಕೆ ಗೊತ್ತಾಗ್ಬೇಕು ಹೇಳು? ಹಾ ಗೊತ್ತಾಗ್ಲಿ ಬಿಡೆ, ಗೊತ್ತಾಗ್ಲಿ. ಹಾ ಎಷ್ಟ್ ದಿನ ಅಂತ ನಾನು ಸಹಿಸ್ಕೊಂಡಿರೋಣ, ಬೇಕಾಗಿಲ್ಲ. ನನ್ ಗಂಡ ಗೊತ್ತಾಗ್ದಲೇನೆ ನಾನು ಅಕೌಂಟ್ನಾಗಿರೋ ದುಡ್ಡೆಲ್ಲ ಬಿಡಿಸ್ಕೊಟ್ಟೆ. ಕೊಡ್ತಾಳೆ ಬಡ್ಡಿ ಅಸ್ಲು ಅಂತಾನೆ, ಆದ್ರೆ ನೀನ್ ಕೊಡ್ಲೇ ಇಲ್ಲ ಮಾರಾಗಿತ್ತಿ, ಬಡ್ಡಿ ಕೊಟ್ಟು ಸುಮ್ಮನಾದೆ ಜೋರ್ ಮಾಡಿದ್ಕೆ. ಅಸ್ಲು ಅಸ್ಲ್ಯಾರು ಕೊಡ್ತಾರೆ, ಅದೆಲ್ಲ ಬೇಕಾಗಿಲ್ಲ. ಇವತ್ತು ನನ್ ದುಡ್ಡು ಬರ್ಬೇಕು ಅಷ್ಟೇನೆ. ನೋಡಿ ಲಸ್ಮಕ್ಕ, ಇಸ್ಕೊಂಡು ಯೋಸ್ತಿನ ಆತಲ್ಲ, ಹಾ ಹೊಸ ತಾಂತೀನಿ ಅಂತ ಹೇಳಿ. ಹ್ಞೂ ಕಣೆ ಜಯಮ್ಮ, ಪಾಪ ಯೋಸ್ತಿನ ಅಂತ ನಿಂತ್ಕಂತೈತೆ ಅವಕ್ಕಯ್ಯ. ಕುಡಿಕೊಂಡಿರೋ ದುಡ್ಡೆಲ್ಲ ನಾನು ನಿನ್ಗೇನೆ ಬಿಡಿಸ್ಕೊಟ್ಟೈತಿ ಅಂತದ್ರಾಗೆ ಕೊಡ್ಬೇಕು ತಾನೇ ನೀನು? ಹಾ ಏನ್ ಮಾಡೋದೆ ಲಸ್ಮಕ್ಕ, ಹೊಸ ತಾಂಡಿ ಅವು. ಅಯ್ಯೋ ಹಾಲು ಕರಿತಾವೆ ಒಂದ್ ಎಂಟು ಲೀಟ್ರು ಹತ್ತು ಲೀಟ್ರನ. ನಾನು ಮೂರು ತಿಂಗಳಿನೇ ಈ ರಂಗಕೈನ ಸಾಲ ಎಲ್ಲ ತೀರಿಸಿ ನಾನು ಚೆನ್ನಾಗಿ ಒಳ್ಳೆ ದುಡ್ಡು ಮಾಡ್ಬೋದು ಸೀಮೆಸಿನಾಗೆ, ಆ ಸಿದ್ಧ ನಂದಿನಿ ಮಾಡ್ದಂಗೆ ಅಂತ ನಾನು ತಿಳ್ಕೊಂಡೆ. ಆದ್ರೆ ಆ ನನ್ನ ಮಗ ನಾವು ಒಂದ್ ಮೂರು ಲೀಟ್ರ್ ನಾಲ್ಕು ಲೀಟ್ರ್ ಅಷ್ಟೇ ಕರಿಯೋದು. ಹ್ಮ್ ನಾನು ಏನ್ ಮಾಡೋಣ ಹೇಳು, ಅದು ನಮ್ಮ ಮನೆ ಖರ್ಚಿಗೆ ಸಾಲಲ್ಲ. ಹ್ಮ್ ಏನ್ ಮಾಡಕ್ಕಾಗುತ್ತೆ, ಇನ್ನೊಂದ್ ಸ್ವಲ್ಪ ದಿನ ಹೋದ್ಮೇಲೆ ಕೊಡ್ತೀನಿ ಅಂತ ಹೇಳ್ದಂಗೆಲ್ಲ ಇವಳಂತ ನನ್ನ ಮಾತೇ ಕೇಳಲ್ಲ. ಹ್ಮ್ ನೋಡಮ್ಮ, ನಿನ್ನ ಹಸುಗಳು ಎರಡು ಲೀಟರ್ ಕರಿತಾವು, ಒಂದ್ ಲೀಟರ್ ಕರಿತಾವು, ಅದೆಲ್ಲ ಬೇಕಾಗಿಲ್ಲ. ನೀನ್ ಏಳು ಲೀಟ್ರನ್ನ ಕರ್ಕೊಂಡು ನನ್ನ ದುಡ್ಡ ಬಿಸಾಕು ಮೊದ್ಲು. ಹಾ ನಾನಂತೂ ಇನ್ಮೇಲೆ ಕಾಯಕ್ಕಾಗಲ್ಲ, ಕೇಳಿ ಕೇಳಿ ನನಗೂ ಸಾಕಾಗೋಗೈತಿ. ಏಳು ಸಲ ಅಂತ ಕೇಳೋಣ ಈಗ ಆಗ ಆಗ ಈಗ ಬರೀ ಇದನ್ನೇ ಹೇಳ್ಕೊಂಡು ಬಂದೆ ಕತೆ ಪುರಾಣನ. ಹಾ ಅದೆಲ್ಲ ಬೇಕಾಗಿಲ್ಲ, ಇವತ್ತು ನಾನು ದುಡ್ಡು ಕೊಟ್ರೇನೆ ನಾನು ಇಲ್ಲಿಂದ ಹೋಗೋದು. ನನ್ನ ಗಂಡ ಅಂತೂ ದಿನ ಮಕ್ಕುಗಿತಾ ಇದ್ದೇನೆ, ಹೋಗಿ ಹೋಗಿ ಆ ಜಯ್ಯಮ್ಮಗೆ ಸಾಲ ಕೊಟ್ಟಿದ್ಯಲ್ಲ ಆಟೊಂದು ದುಡ್ಡ ಅವಳು ಯಾವಾಗ ಕೊಡ್ತಾಳೆ ಅಂತಾನೆ. ಹಾ ನಾನು ನನ್ನ ಮಾ ನನ್ನ ಗಂಡಂತ ಮಾತು ಕೇಳಕ್ಕಾಗಲ್ಲ, ಒಟ್ನಲ್ಲಿ ನೀನ್ ದುಡ್ಡು ಕೊಡ್ಲೇಬೇಕು.
ಅಯ್ಯೋ ಕೊಡ್ಲೇಬೇಕು ಅಂದ್ರೆ ಏ ಎಲ್ಲಿಂದ ತಂದು ಕೊಡನೆ ರಂಗಕ್ಕಯ್ಯ ಹೇಳು? ಹಾ, ನನ್ನ ಮಗನೂ ದುಡಿತಾನೆ, ನನ್ನ ಮಗಳೂ ಯಾತ ಬ್ಯೂಟಿ ಪಾರ್ಲರ್ ಇಕ್ತೀನಿ ಇಕ್ತೀನಿ ಅಂತೈತಿ, ಅದು ಯಾಕೆ ಇಕ್ಕಂಗಿಲ್ಲ ಏನೂ ಇಲ್ಲ. ಎಲ್ಗೋ ಟ್ರೈನಿಂಗ್ ಅಂತಾನ ಎಲ್ಲ ತುಮಕೂರ್ಗೆ ಹೋಗ್ಯಾಳ ಅವಳು. ಹ್ಮ್ ಅದೆಲ್ಲ ಆದ್ರೆ ನಮಗೂ ಮಸ್ತಾಗಿ ಲಕ್ಷ ಲಕ್ಷ ದುಡ್ಡು ಬರುತ್ತೆ, ಅವಾಗ ಕೊಡ್ತೀನಿ ಹೇಳು. ತೀರಾ ನಾ ನಿನ್ಗೆ ಒಂದ್ ಹತ್ತು ಸಾವಿರನ ಹೆಚ್ಚಾಗೆ ಕೊಡ್ತೀನಿ. ಹ್ಮ್ ನೀನು ಇವಾಗ ಬಾಯಿ ಮಾಡ್ಬೇಡ ಕಣ್ ಮರಗಿತ್ತಿ. ಹ್ಮ್ ಹೋಗು ಮಂಟಕ್ ಹೋಗು, ನಾನೇ ತಂದು ಕೊಡ್ತೀನಿ, ನೀನೇನ್ ಕೇಳಕ್ ಬರ್ಬೇಡ. ಹೌದು ರಂಗಂದ ಅಕ್ಕ, ಜೈಂದ ಅಕ್ಕಗೆ ಮಗಳು ಮಗ ಇಬ್ರು ದುಡಿತಾರೆ. ಹ್ಮ್ ಆದ್ರೆ ಈಗ ದುಡಿತಾ ಇಲ್ಲ, ಮುಂದೆ ದುಡಿತಾರೆ. ಅವಾಗ ನಿಮ್ದಕ್ಕೆ ಜಾಸ್ತಿ ದುಡ್ಡಿಗೆ ಕೊಡ್ತಾರೆ. ಹಾ ಅದು ಒಂದ್ ವರ್ಷ ಆದ್ರೂ ಆಗ್ಬೋದು ಅಥವಾ ಐದು ವರ್ಷ ಆದ್ರೂ ಆಗ್ಬೋದು. ಹಾ ಪರವಾಗಿಲ್ಲ, ಸ್ವಲ್ಪ ಸಮಾಧಾನ ಮಾಡ್ಕೊಂಡಿರಿ. ಎಷ್ಟು ವರ್ಷ ಆದ್ರೂ ಕೊಟ್ಟೇ ಕೊಡ್ತಾರೆ, ಜೈಂದ ಅಕ್ಕ ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ಅಂದ್ರೆ ಇನ್ನ ನಾಲ್ಕೈದು ವರ್ಷ ದುಡ್ಡು ಬರಲ್ಲ ಅಂತ ನೀನಿ ನಿನ್ ಮಾತಿನ ಅರ್ಥ ಬನು. ಹಾ ನೀನ್ ಹೇಳ್ದಂಗೆ ಹಂಗೆ ಮಾಡ್ತಾಳೆ ಇವಳು. ಹ್ಮ್ ಎರಡ್ ವರ್ಷ ಆದ್ರೂ ಆಗ್ಬೋದು, ಐದು ವರ್ಷ ಆದ್ರೂ ಆಗ್ಬೋದು, ಅದೆಲ್ಲ ಬೇಕಾಗಿಲ್ಲ, ನನಗೆ ದುಡ್ಡು ಬೇಕೇ ಬೇಕು. ಹೇ ಬಾನು, ಸುಮ್ಮನೆ ನಿಂತ್ಕೊಂಬಕ್ಕಾಗಲ್ಲ ನಿನ್ಗೆ? ಹಾ ನಿನ್ ಮಾತೆ ನಿಜ ಅನ್ಕೊಂಡು ನೋಡು, ಅವಕ್ಕ ಹೆಂಗ್ ರೇಗಾಡ್ತೈತಿ. ನಾನು ಯಾಕೆ ವರ್ಷಗಟ್ಲೆ ನೀನ್ ತಕಮನ, ಇನ್ನೊಂದು ತಿಂಗಳು ಟೈಮ್ ಕೊಟ್ಟೆ ನಾನೆಲ್ಲ ತೀರಿಸ್ತೀನಿ. ಹ್ಮ್ ನೀನ್ ಅನ್ಕೊಂಡಂಗೆ ವರ್ಷಗಟ್ಲೇನು ನಾನೇನು ಕಾಯ್ಸಲ್ಲ, ಸುಮ್ಮನಿರ್ತೀಯ ಬಾಯಿ ಮುಚ್ಕೊಂಡು. ಏ ಜಯಮ್ಮ, ಮತ್ತೆ ಎಷ್ಟು ದಿನ ಅಂತೇಳಿ ಅವಕ್ಕ ಏನು ತಾರಾಡುತ್ತೆ? ಹಾ ಕೈಯಾಗಿದ್ದಿದ್ದ ಎಲ್ಲ ದುಡ್ಡು ಕೊಟ್ಟೈತಿ ಅಂದ್ಮೇಲೆ ನೀನ್ ಕೊಡು. ಗಂಡ ಹೆಂಡತಿ ಅವ್ರು ಗುದ್ದಾಡ್ತಾ ಇದಾರೆ, ನಿನಗ್ ದುಡ್ಡು ಕೊಟ್ಟು. ಹಾ ನೀನ್ ನೋಡಿದ್ರೆ ಇವಾಗ ಅವಾಗ ಅಂತ ಹೇಳ್ತಲೇ ಇದೀಯ. ನೋಡಿ ರಂಗಕ್ಕಯ್ಯ ನೋಡು, ಒಂದೀಟ್ ಜಗಳ ಆಡ್ತೀವಿ ಅಂದ್ರೆ ಮೂಗ್ ತುರ್ಸಕ್ಕೆ ಹೆಂಗ್ ಕಾಯ್ತಿರ್ತಾರೆ ಹೆಂಗಸರು ಅಂತಾನೆ. ಹಾ ಇಲ್ಲಿ ಈ ಲಸ್ಮಕ್ಕ ಈ ಬಾನು ಇಲ್ದಿರೋದೆಲ್ಲ ನಿನ್ ತಲೆಗೆ ಚುತ್ತಾರೆ. ಹಾ ನಾವಿಬ್ರು ಜಗಳ ಮಾಡ್ಲಿ ಅಂತಾನ ಇವ್ರ ಉದ್ದೇಶ ಇರೋದು. ಅದಕ್ಕೆ ಒಳಗ್ ಕುಕ್ಕೊಂಡು ಮಾತಾಡೋಣ ಅಂತಂದ್ರೆ ನೀನ್ ಹೊರಗೆ ನಿಂತ್ಕೊಂಡು ಭಯೋ ಭಯ ಮಾಡ್ತೀಯಮ್ಮ. ಹಾ ನಿನ್ಗಂತೂ ಒಂದು ಈಟು ಗೊತ್ತಾಗಲ್ಲ. ಏನೋ ದುಡ್ಡು ಕೊಟ್ಟಿದ್ಯಾ ಅಂತಂದ್ರೆ ಈ ಹಿಂಗೆ ಬಾಯ್ ಮಾಡೋದು ಹೊರಕ್ ಬಂದು. ಹಾ ಹೇಳತ್ತ. ಏ ಅದೆಲ್ಲ ಬೇಕಾಗಿಲ್ಲ, ನಾನು ಎಲ್ಲಾದ್ರೂ ಮಾತಾಡ್ತೀನಿ. ನೀನ್ ದುಡ್ಡು ಕೊಟ್ಟಿದ್ರೆ ನಾನು ಯಾಕೆ ಮಾತಾಡ್ತಿದ್ದೆ ಬಂದು ಎಷ್ಟ್ ದಿನ ಅಂತ ಕೇಳೋದು? ಹಾ ಒಳ್ಳೆ ಮಾತನ್ನ ಕೇಳ್ದಂಗೆಲ್ಲ ನೀನ್ ಯಾಕನೋ ಮಾತು ಕೇಳಂಗ್ ಕಾಣ್ತಿಲ್ಲ. ಅದಕ್ಕೆ ಮತ್ತೀಗ ಇವತ್ತು ಎರಡಕ್ಕೊಂದು ನಿರ್ಧಾರ ಆಗ್ಲೇಬೇಕು ಅಂತ ಬಂದಿದ್ದೀನಿ. ಹಾ ಎರಡಕ್ಕೊಂದು ನಿರ್ಧಾರ ಅಂದ್ರೆ ಏನು? ದುಡ್ಡು ಕೊಡ್ಬೇಕು, ಇಲ್ಲ ಅಂದ್ರೆ ನಾನು ಇಲ್ಲೇ ಕುಕ್ಕಂತೀನಿ ಬಾಗಿಲಾಗಿ. ಹಾ ಅಯ್ಯೋ ರಂಗುಂದ ಅಕ್ಕ, ಬಾಗಿಲಲ್ಲಿ ಕೂತ್ಕೊಂಡ್ರೆ ಕೂತ್ಕೋ, ಎಷ್ಟ್ ದಿನ ಅಂತ ಕೂತ್ಕೊಂಡ್ರು ನಿಮ್ದಕ್ಕೆ ಅಂತ ದುಡ್ಡಿಗೆ ಬರಲ್ಲ. ಹಾ ಒಂದು ಏನಾದ್ರೂ ಐಡಿಯಾ ಮಾಡಿ ದುಡ್ಡು ಹಿಸ್ಕೊಳ್ಳೋದು ನೋಡಿ. ಸುಮ್ನೆ ಈ ತರ ಬಾಗಿಲಲ್ಲಿ ಕೂತ್ಕೋತೀನಿ ಅಂದ್ರೆ ಎಷ್ಟ್ ದಿನ ಅಂತ ಕೂತ್ಕೋತೀರಾ? ಎಷ್ಟ್ ದಿನ ಆದ್ರೂ ಆಗ್ಲೇ ಹೇಳು. ಹಾ ಬಂದವರೆಲ್ಲ ಕೇಳ್ಬೇಕು, ಯಾಕೆ ಇಲ್ಲಿ ಕುಕ್ಕಣಿದ್ಯ, ಯಾಕೆ ಇಲ್ಲಿ ಕುಕ್ಕಣಿದ್ಯ ಜಯಮ್ಮರ ಮಂತಾಗೆ ಬಾಗಿಲಾಗಿ ಅಂತಾನೆ ದಿನ ಕೇಳ್ಬೇಕು, ಆವಾಗ್ಲೇ ಗೊತ್ತಾಗದೆ ಅವಳಿಗೆ. ಹಾ ಆ ತರ ಕುತ್ಕೊಂಡೆ ನಿಮ್ದಕ್ಕೆ ಅಂತ ದುಡ್ಡಿಗೆ ಬರಲ್ಲ ರಂಗಂದು ಅಕ್ಕ. ಹೇ ಒಂದು ಉಪಾಯ ಹೇಳ್ತೀನಿ, ಆ ತರ ಮಾಡಿ. ಹಾ ನಿಮ್ದು ದುಡ್ಡು ಅವಾಗ ಆಟೋಮೆಟಿಕ್ ಆಗಿ ನಿಮ್ದು ಕೈಗೆ ಸಿಗುತ್ತೆ. ಹಾ ಇಲ್ಲ ಅಂದ್ರೆ ಏನು ಪ್ರಯೋಜನ ಇಲ್ಲ. ಕೂತ್ಕೊಂಡ್ರೆ ಹಾ ಕೂತ್ಕೊಂಡ್ರೆ ಕೂತ್ಕೋ, ಎಷ್ಟ್ ದಿನ ಕೂತ್ಕೊಂತೀಯಾ ಅಂತ ಹೇಳ್ತಾರೆ. ಹಾ ಅಲ್ಲ ನಿಮ್ದು ಮನೆ ಮಠ ಬಿಟ್ಬಿಟ್ಟು ನೀವು ಜೈಂದ ಅಕ್ಕ ಮನೆ ಹತ್ರ ಬಾಗಿಲಲ್ಲಿ ಕೂತ್ಕೊಂಡಿರಕ್ಕೆ ಆಗುತ್ತಾ? ಹಾ ಭಿಕ್ಷುಕರ್ತಾರ.
ಮತ್ತಿನ್ನೇನು ಮಾಡೋಣ? ಅದೇನು ಉಪಾಯ ಹೇಳು. ಹ್ಮ್, ನನ್ ದುಡ್ಡು ಬರ್ಬೇಕು ಅಷ್ಟೇನೆ, ಎಂಬತ್ತು ಸಾವಿರ ರೂಪಾಯಿ ದುಡ್ಡು ಬರ್ಬೇಕು. ಏನೇ ಬಾನು, ಅದೇನು ಐಡಿಯಾ? ಹಾ ಹೇಳಿ. ಏನೂ ಇಲ್ಲ ರಂಗಂದ ಅಕ್ಕ, ನಿಮ್ದು ಹಾ ಈ ಜೈಂದ ಅಕ್ಕಗೆ ಸಾಲ ಕೊಟ್ಟಿದ್ದು ಹಸು ತಗೊಳಕ್ಕೆ ತಾನೇ, ಸೀಮೆ ಹಸು? ಹಾ, ಅಯ್ಯೋ, ಅದೆಲ್ಲರಿಗೂ ಗೊತ್ತಿರೋದೇನೆ, ಅದ್ನೇನ್ ಹೇಳ್ತೀಯಾ, ಅದೇನು ಉಪಾಯ ಅಂತ ಹೇಳು. ಅಯ್ಯೋ, ಅದನ್ನೇ ಹೇಳಲಿಕ್ಕೆ ಬರ್ತಾ ಇದ್ದೀನಿ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಕೇಳಿ ರಂಗನ ಅಕ್ಕ, ಆ ಹಸುಗಳು ಇದಾವಲ್ಲ, ಹಾ ಅವು ಎರಡು ಹಸುಗಳು ನಲ್ವತ್ ನಲ್ವತ್ ಸಾವಿರ ಬಾಳ್ತವೆ ಅನ್ಸುತ್ತೆ, ಅದಕ್ಕಿಂತ ಜಾಸ್ತಿನೇ ಬಾಳ್ಬೋದು, ಹೇಳಲಿಕ್ಕೆ ಆಗಲ್ಲ. ಹಾ, ಈ ಜೈಂದ ಅಕ್ಕನ ಹತ್ರ ಎಷ್ಟೇ ಕೇಳಿದ್ರು ನಿಮ್ದಕ್ಕೆ ಅಂತೂ ದುಡ್ಡಿಗೆ ಬರಲ್ಲ. ಸುಮ್ನೆ ಆ ಹಸುಗಳನ್ನ ನಿಮ್ದು ಮನೆ ಹತ್ರ ಹೊಡ್ಕೊಂಡು ಹೋಗ್ಬಿಡಿ. ಹಾ. ಅಯ್ಯೋ ರಾಮ, ಇದು ನನ್ನ ತಲೆಗೂ ಅಳದೇ ಇರ್ಲಿಲ್ವಲ್ಲೇ ಬಾನು ಇಷ್ಟ್ ದಿನನ? ಹೌದಲ್ವಾ? ಎರಡು ಹಸುಗಳು ಹೊಡ್ಕೊಂಡೋದ್ರೆ ನನ್ನ ಸಾಲ ಎಲ್ಲ ಬಂದಂಗೆ ಆಗುತ್ತೆ. ಹ್ಮ್, ಎರಡು ಹಸುಗಳು ಬೇಕು ಅಂದ್ರೆ ದುಡ್ಡು ಕೊಟ್ಟು ಬಿಡಿಸ್ಕೊಂಡು ಹೋಗ್ತಾಳೆ, ಬ್ಯಾಡ ಅಂದ್ರೆ ನಾವು ಆ ಹಸುಗಳನ್ನ ಮಾರ್ತೀನಿ ಯಾರಿಗಾದ್ರೂ. ಹ್ಮ್, ಅಷ್ಟೇನೆ. ಹ್ಮ್, ಒಳ್ಳೆ ಐಡಿಯಾನೇ ಕೊಟ್ಟೆ ಕಣೆ ಬಾನು. ಅಯ್ಯೋ, ನಾನ್ ನೋಡು ದಿನ ಬಂದು ಈ ಜಯಮ್ಮನ್ ಕೇಳಿ ಕೇಳಿ ಬೈಕೋಂತಿದ್ದೆ, ಇಂಥ ಒಂದು ಐಡಿಯಾ ನನಗೆ ಬರ್ಲೇ ಇಲ್ವಲ್ಲೇ. ಹಾ, ನಿನ್ಗೆ ನೂರು ದೇವರ ಆಶೀರ್ವಾದ ಸಿಗ್ಲಿ ಕಣೆ ಬಾನು, ಒಳ್ಳೇದಾಗ್ಲಿ ನಿನ್ಗೆ. ಹಾ ಲಸ್ಮಕ್ಕ, ನಿಂಗೆ ಮಾಡ್ತೀನಿ ಬಾನು ಹೇಳಿದ್ದೆ ಸರಿಯಾಗೈತಿ ಈ ಜಯಮ್ಮಂಗೆ. ಹಂಗ್ ಮಾಡಿದ್ರೆ ಸಾಲನ ವಸೂಲಿ ಮಾಡಕ್ಕಾಗದು, ಇಲ್ದಿದ್ರೆ ನಾನ್ ನನ್ನ ಗಂಡನ ಕೂಟೆ ಬೈಸ್ಕೊಂಡು ಆ ಆ ಮನೆಯಿಂದ ಹೊರಕಾಗ್ತಾನಷ್ಟೇನಿ. ಇವತ್ತೇನೋ ದುಡ್ಡು ತಗೊಂಡೋಗಿ ಹೋಗ್ಲಿಲ್ಲ ಅಂದ್ರೆ ಬಾನು ಹೆಂಗೋ ಸದ್ಯ ಬಂದಿದ್ ನೀನು, ಒಳ್ಳೇದೇ ಆಯ್ತು. ಏ ಬಾನು ನಿತ್ಕಟ್ಟಾಳೆ, ನಿಂಗೇನ್ ಮನ ಮರ್ಯಾದಿಲ್ವೇ? ನನ್ನ ಹಸುಗಳನ್ನ ಹಿಡ್ಕೊಂಡು ಹೋಗಂತ ಹೇಳ್ತಾ ಇದ್ಯಾ? ಹ್ಮ್, ಏನು ಇಲ್ಲ ನೋಡು, ನೀನ್ ಯಾಕೆ ಬಂದೆ ಇಲ್ಲಿಗೆ? ನಡಿ ಆಸಕ್ಕೆ, ಬರೇ ಇಂಥ ಮನೆ ಹಾಳ ಐಡಿಯಾ ಕೊಡೋದೇನೆ ನೀನು. ಹ್ಮ್, ಏ ಬಾನುನ್ ಯಾಕೆ ಬೈತೀಯಾ? ಅವಳು ಸರಿಯಾಗಿ ಹೇಳಿದಾಳೆ. ಈಗ ನೋಡು, ಹಸುಗಳನ್ನ ನಾನು ಹಿಡ್ಕೊಂಡು ಹೋಗ್ತೀನಿ, ದುಡ್ಡು ಕೊಡ್ತೀಯೋ ಅಥವಾ ಹಸುಗಳನ್ನ ಹಿಡ್ಕೊಂಡು ಹೋಗೋಣ? ಎರಡಕ್ಕೊಂದು ಹೇಳು ಅಷ್ಟೇನೆ. ಹಾ, ಅಯ್ಯೋ ಏನೇ ರಂಗಕಯ್ಯ, ಅವಳೇನೋ ತಲೆ ಕೆಟ್ಟಾಳ ಬಾನು, ಹಸುಗಳನ್ನ ಇಟ್ಕೊಂಡು ಹೋಗಂತ ಹೇಳಿಳು, ನೀನು ಹಂಗೆ ಮಾತಾಡ್ತಾ ಇದೆಯಲ್ಲ. ಹಾ, ಹಸುಗಳನ್ನ ಇಟ್ಕೊಂಡು ಹೋದ್ರೆ ನಾವು ಏನ್ ಜೀವನ ಮಾಡ್ಬೇಕು? ನಾವು ಅವನೇ ನೆಚ್ಕೊಂಡು ಏನೇನೋ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸಿದ್ಧಾನಂದಿನಿ ಮೇಲೆಲ್ಲ ನಾನು ಚಾಲೆಂಜ್ ಮಾಡಿದೀನಿ, ಪ್ರಶಸ್ತಿ ತಗಬೇಕು ಅದು ಇದು ಅಂತಾನ. ನೀನ್ ನೋಡಿದ್ರೆ ಹಸುಗಳನ್ನ ಹಿಡ್ಕೊಂಡು ಹೋಗ್ತೀನಿ ಅಂತ ಇದೆಯಲ್ಲ, ನಿನ್ ದುಡ್ಡೇನು ನಾವೇನ್ ತಿಂಬಲ್ಲ, ಕೊಡ್ತೀನಿ ಹೇಳು. ಹಾ, ಇನ್ನೊಂದ್ ತಿಂಗಳು ಎರಡು ತಿಂಗಳು ಟೈಮ್ ಕೊಡು ಸಾಕು. ಜಯಮ್ಮ, ನಿನಗೆ ಟೈಮ್ ಕೊಟ್ಟು ಕೊಟ್ಟು ಸಾಕಾಗೈತಿ. ಹಾ, ನಾನು ಆ ಹಸುಗಳನ್ನ ಹೊಡ್ಕೊಂಡು ಹೋಗ್ತೀನಿ, ನೀನೇನಾದ್ರೂ ಮಾಡ್ಕ. ಹಾ, ನಡಿಯಲ್ಲ ಸ್ಮಕ್ಕ, ಕೊಟ್ಟಿಗೆ ತಕೋಗಿ ಹಸುಗಳನ್ನ ನಮ್ಮ ನಮ್ಮಂತ ಕೊಡ್ಕೊಂಡು ಹೋದ್ರೆ ಸರಿಯಾಗುತ್ತೆ. ಹಾ, ಏಯ್ ಬಕೆಟ್ ಬಾನು, ತಲೆ ಕೆಟ್ಟಾಳೆ ನೋಡ್ದ, ನನ್ನ ತಲೆ ಮೇಲೆ ಚಪ್ಪಡಿ ಕಡ್ಲಿ ಎಳ್ಬಿಟ್ಟಲ್ಲ ನೀನು, ಹಸ್ಗಳನ್ನ ಹಿಡ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು. ಹಾ, ನಿನ್ನ ಆಮೇಲೆ ವಿಚಾರಿಸ್ಕೊಂತೀನಿ ಇರು. ಅಯ್ಯೋ ಏನೋ ಸಾಲ ತೀರ್ಸ್ಲಿಕ್ಕೆ ಆಗಲ್ಲ ಅಂತ ಆ ತರ ಐಡಿಯಾ ಕೊಟ್ಟೆ. ಈ ಜೈಂದ ಹಾಕ ದುಡ್ಡನ್ನು ಕೊಡಲ್ಲ. ಹಾ, ಏನಾದ್ರೂ ಐಡಿಯಾ ಕೊಟ್ರೆ ಅದನ್ನ ಒಪ್ಕೊಳ್ಳೋದು ಇಲ್ಲ. ಹಾ, ನಮ್ದಕ್ಕೆ ಏನಂತೆ, ಹೋಗ್ತೀವಿ ಬಿಡಿ. ಹಾ, ಏನು ಹೇಳಲೇಬಾರ್ದಪ್ಪ. ಬಾನು ಹೆಂಗೋ ಒಳ್ಳೆ ಐಡಿಯಾ ಕಣ ಕೊಟ್ಲು ಕಣೆ ಲಸ್ಮಕ್ಕ, ಇವಳು ತಗಂತೂ ದುಡ್ಡು ವಸೂಲಿ ಮಾಡಕ್ ಆಗ್ತಿರಲ್ಲ. ಹಾ, ಹಸುಗಳನ್ನ ಇಟ್ಕೊಂಡೋದ್ರೆ ಅವಾಗ ಗೊತ್ತಾಗುತ್ತೆ ಅವಳಿಗೆ. ಹಾ, ಬಂದು ದುಡ್ಡು ಕೊಟ್ಟು ಬಿಡಿಸ್ಕೊಂಡು ಹೋಗ್ಲಿ. ಇಲ್ದಿದ್ರೆ ಇನ್ನ ಇನ್ ಮೂರ್ ನಾಲ್ಕು ದಿವಸ, ಮೂರ್ ದಿವಸ ಟೈಮ್ ಕೊಡ್ತೀನಿ. ದುಡ್ಡು ಕೊಟ್ರೆ ಈ ವಸ್ಗಳು ಉಳಿತಾವೆ, ಇಲ್ಲಾಂದ್ರೆ ಈ ವಸ್ಗಳು ಮಾರಿ ನಾನು ದುಡ್ಡು ನಾನು ತಾಂತೀನಿ. ಹಾ ರಂಗಮ್ಮ, ರಂಗಮ್ಮ ಬ್ಯಾಡ ಕಣೆ, ಹಸುಗಳು ಹಿಡ್ಕೊಂಡು ಹೋಗ್ಬೇಡ. ನೀನ್ ಹಸುಗಳು ಹಿಡ್ಕೊಂಡು ಹೋದ್ರೆ ಹ್ಮ್, ಇದೊಳ್ಳೆ ಇದಾಯ್ತಲ್ಲ. ಆ ಬಾನು ತಲೆ ಕೆಟ್ಟಾಳು, ಏನೋ ಹೇಳಿಡು ಅಂತಾನೆ. ಏ ಅವಳೆಲ್ಲ ತಲೆ ಕೆಟ್ಟಾಳು, ನೀನು ಹಾ ಅವಳು ಸರಿಯಾಗಿ ಹೇಳಿದಾಳೆ. ನಿನ್ಗೆ ಹಿಂಗ್ ಮಾಡಿದ್ರೆ ಮತ್ತೀಗ ಬುದ್ಧಿ ಬರೋದು. ನಿನಗೆ ಹಸುಗಳು ಬೇಕು ಅಂದ್ರೆ ಇನ್ನು ಮೂರ್ ದಿವಸದಾಗ ನಾನು ದುಡ್ಡು ತಂದು ಕೊಟ್ಟು ಈ ಹಸುಗಳು ನೋಡ್ಕೊಂಬ. ಇಲ್ಲ ಮೂರ್ ದಿವಸದಾಗೆ ಬರ್ಲಿಲ್ಲ ಅಂದ್ರೆ ನಾಲ್ಕನೇ ದಿವಸದಾಗೆ ನಾನು ಇವನ್ನ ಯಾರಿಗಾದ್ರೂ ಮಾರ್ತೀನಿ ಅಷ್ಟೇನೆ. ಹಾ ನಾನ್ ನಿನ್ ಕೇಳಿ ಕೇಳಿ ಸಾಕಾಗೈತಿ. ಹರೆ ಹರೆ ಬ್ಯಾಡ ಕಣೆ ರಂಗಕಯ್ಯ, ಹೊಟ್ಟೆ ಪಾಡಿಗೆ ಅಂತ ಇರೋ ಅವೆರಡು ಹಸುಗಳು ಈಗ ಹ್ಮ್, ಕೂಲಿ ಹೋಗ್ಬೇಕಾಗುತ್ತೆ. ಹ್ಮ್. ಕೂಲಿನಾದ್ರೂ ಹೋಗು, ಯಾತ್ಕಾದ್ರೂ ಹೋಗು. ಹಾ ನನಗೇನಂತೆ, ನಾವು ಕೂಲಿ ಮಾಡಿ ಮತ್ತೀಗ ನಿನಗೆ ದುಡ್ಡು ಕೊಟ್ಟಿರೋದು. ಹಾ ನಮ್ಗೇನೇನು ಅಲ್ಲಿ ಗಿಡ ಹಾಕಿಲ್ಲ, ದುಡ್ಡಿನ ಗಿಡನ ಬಿಡಿಸ್ಕೊಂಡು ತಂದು ಕೊಡಕ್ಕೆ. ಹಾ ನಾವು ಕಷ್ಟಪಟ್ಟಿರೋ ದುಡ್ಡೇನೆ ನಿನಗೆ ಕೊಟ್ಟಿರೋದು ಸಾಲ. ಹಾ ಹ್ಮ್, ಅಯ್ಯೋ ನನ್ನ ಹಸುಗಳು ಹೊರಟೆ ಹೋಗ್ಬಿಟ್ವಲ್ಲಪ್ಪ, ಈಗ ಏನ್ ಮಾಡ್ಲಿ? ಈ ಬಕೆಟ್ ಬಾನು ಇದ್ದಾಳಲ್ಲ ಮನೆಯಾಳಿ. ಹಾ ಈ ಬಕೆಟ್ ಬಾನುಗೆ ಮಾಡ್ತೀನಿ ಇರು, ಎಂದಾದ್ರೂ ಸರಿಯಾಗಿ ನನ್ನ ತಂಟೆ ಇನ್ನೊಂದ್ಸಲ ಬರಬಾರ್ದು. ಹ್ಮ್ ಈ ಲಕ್ಷ್ಮೀನು ಈ ಬಾನು ಇದಾರಲ್ಲ, ಏನ್ ಕ್ರಿಮಿನಲ್ ಮುಂಡೇರು. ಹ್ಮ್ ಇವ್ರು ಬಂದೇವ್ರೆ ಅಂತಂದ್ರೆ ಏನಾನ ಒಂದ್ ಕಿತಾಪತಿ ತಂದಿಕ್ತಾರೆ ಅಲ್ಲ. ಆ ರಂಗಕ್ಕೈನ್ ತಲೆಗೆ ಐಡಿಯಾನೇ ಇರ್ಲಿಲ್ಲ, ಈ ಬಾನುನೇ ಇಲ್ಲದ ಹೇಳ್ಕೊಟ್ಟು ನನ್ನ ಸ್ಕೂಲ್ ನೋಡ್ಕೊಂಡು ಹೋಗಂಗ್ ಮಾಡಿಳು ಮನೆಯಾಳಿ. ಹ್ಮ್.